G K L K ಚಾನಲ್ಗೆ ಸ್ವಾಗತ.
ಒಂದು, ಮೊಬೈಲನ್ನು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಸ್ವರ್ಣವಾಣಿ, ಆಪ್ಷನ್ ಬಿ ದೂರವಾಣಿ, ಆಪ್ಷನ್ ಸಿ ಸಂಚಾರವಾಣಿ, ಆಪ್ಷನ್ ಡಿ ಜಂಗಮವಾಣಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜಂಗಮವಾಣಿ. ಎರಡು, ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ಮೊಟ್ಟೆಗಳನ್ನು ತಿನ್ನಬೇಕು? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಮತ್ತು ಆಪ್ಷನ್ ಬಿ ಎರಡು. ಮೂರು, ನಮ್ಮ ಹಲ್ಲುಗಳನ್ನು ಎಷ್ಟು ನಿಮಿಷಗಳ ಕಾಲ ಬ್ರಷ್ ಮಾಡಬೇಕು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಎರಡು. ನಾಲ್ಕು, ಇಡ್ಲಿ ಸಾಫ್ಟ್ ಆಗಿ ಬರಲು ಇದನ್ನು ಹಾಕಿ. Option A soda, option B ಹೆಚ್ಚು ಉದ್ದಿನ ಬೇಳೆ, option C yeast, option D ಸಕ್ಕರೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಈಸ್ಟ್. ಐದು, ಮನುಷ್ಯನ ದೇಹಕ್ಕೆ ಮುಖ್ಯವಾಗಿ ಬೇಕಿರುವ ವಿಟಮಿನ್ ಯಾವುದು? Option A vitamin C, option B vitamin B, option C vitamin D, option D vitamin E. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಡಿ. ಆರು, ಓಡುವ ಕುದುರೆ ಫೋಟೋವನ್ನು ಮನೆಯಲ್ಲಿಟ್ಟರೆ ಏನು ಲಾಭ? ಆಪ್ಷನ್ ಎ ಅಲಂಕಾರಕ್ಕೆ, ಆಪ್ಷನ್ ಬಿ ವಾಸ್ತುದೋಷ ನಿವಾರಣೆಗೆ, ಆಪ್ಷನ್ ಸಿ ಶ್ರೀಮಂತರಾಗುತ್ತಾರೆ, ಆಪ್ಷನ್ ಡಿ ಏನೂ ಆಗಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಮಂತರಾಗುತ್ತಾರೆ. ಏಳು, ಕೀಲು ನೋವು ಕಡಿಮೆ ಆಗಲು ಹಾಲಿಗೆ ಇದನ್ನು ಬೆರೆಸಿ ಕುಡಿಯಿರಿ. ಆಪ್ಷನ್ ಎ ತುಪ್ಪ, ಆಪ್ಷನ್ ಬಿ ಏಲಕ್ಕಿ, ಆಪ್ಷನ್ ಸಿ ಅರಶಿನ, ಆಪ್ಷನ್ ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಎ ತುಪ್ಪ. ಎಂಟು, ಯಾವುದು ತಿನ್ನುವುದು ಬಿಟ್ಟರೆ ನೂರು ವರ್ಷ ಬದುಕಬಹುದು? ಆಪ್ಷನ್ ಎ ಸಕ್ಕರೆ, option B gobi, option C ಅನ್ನ, ಆಪ್ಷನ್ ಡಿ ಮಾಂಸ.
ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.